Friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅಜ್ಜಿ ಮತ್ತು ಸಂಗೀತ ಶ್ರವಣ್ ಹತ್ರ ಮಾತಾಡಿ DNA ಟೆಸ್ಟ್ಗೆ ಒಪ್ಪಿಸ್ತಾರೆ. ಈಗ ಒಪ್ಪಿದ್ದಾರೆ ಅಂತ ಅಜಿತ್ ಫೋನ್ ಮಾಡಿ ಸಂಗೀತ ಅವ್ರು ಹೇಳಿದಾಗ ಅಜಿತ್ ಫುಲ್ ಖುಷಿಯಾಗಿ ಸ್ಟೇಷನ್ ಮುಂದೆನೆ ಭೂಮಿನ ತಪ್ಕೊಂತಾನೆ. ಭೂಮಿ ಟೆಸ್ಟ್ಗೆ ಮಾವ ಒಪ್ಕೊಂಡ್ಬಿಟ್ರಂತೆ, ಇಂತ ನಮಗೆ ಇನ್ನೇನು ಬೇಕು, ನಾವು ಅನ್ಕೊಂಡಾಗೆ ನಾವು ಪ್ಲಾನ್ ಮಾಡಿದಾಗೆ ಎಲ್ಲ ಆಗ್ತಿದೆ. ಆ ಅಶ್ವಿನಿನ ಸಿಗಾಕ್ಸೋದು ತುಂಬಾ ದೂರ ಇಲ್ಲ, ಅಷ್ಟು ಬೇಗ ಎಲ್ಲ ಸತ್ಯನೂ ಗೊತ್ತಾಗ್ಬಿಡುತ್ತೆ. ಈ ಮನಸ್ವಿನಿ ಯಾರು ಅನ್ನೋದು ಮನೆಯವ್ರಿಗೆ ಎಲ್ಲರಿಗೂ ಗೊತ್ತಾಗುತ್ತೆ ಅಂತ ತುಂಬಾ ಖುಷಿಯಿಂದ ಭೂಮಿನ ತಪ್ಕೊಂಡು ಅಜಿತ್ ಹೇಳ್ತಾ ಇರ್ತಾನೆ. ಅಜಿತ, ಇದು ಮನೆ ಅಲ್ಲಪ್ಪ, ಒಂದ್ ನಿಮಿಷ ನೋಡಿಲಿ, ನಾವಿರೋದು ಸ್ಟೇಷನ್ ಮುಂದೆ, ಅರ್ಥ ಆಯ್ತಾ? ಅಲ್ಲ, ಹೋಗಿ ಹೋಗಿ ಟೀ ಅಂಗಡಿ ಮುಂದೆ ಭೂಮಿನ ಈ ತರ ತಪ್ಕೊಂತಿದ್ಯಾ? ಟೀ ಅಂಗಡಿಗೆ ಬಂದಿರೋರಲ್ಲ ನಿಮ್ಮನ್ನೇ ನೋಡ್ತಾ ಇದಾರೆ. ಇಲ್ಲಿಗೆ ಪೊಲೀಸ್ ಆಗಿ ಬಂದಿದ್ಯಾ, ಭೂಮಿ ಗಂಡನಾಗಲ್ಲ ಅನ್ನೋದನ್ನ ಮರ್ತಿದ್ಯಾ ಅಂತ ಅನ್ಸುತ್ತೆ. ಅಜಿತ್ ಹತ್ರ ಸತ್ಯಣ್ಣ ಹೇಳ್ತಾರೆ. ಅಯ್ಯೋ ಸತ್ಯಣ್ಣ, ಗೊತ್ತಾಗ್ಲಿಲ್ಲ ಸತ್ಯಣ್ಣ, ಸಾರಿ ಸಾರಿ, ನಾ ಭೂಮಿ ಖುಷಿ ತಡೆಯಕ್ಕಾಗ್ಲಿಲ್ಲ, ಅದಕ್ಕೆ ತಪ್ಕೊಂಡ್ಬಿಟ್ಟೆ, ಯಾರು ಬೇಜಾರು ಮಾಡ್ಕೋಬೇಡಿ, ಏನು ಅನ್ಕೋಬೇಡಿ ಅಂತ ಅಜಿತ್ ಹೇಳ್ತಾನೆ. ಅಯ್ಯೋ ಬಿಡ್ರಿ ಸಾಹೇಬ್ರೆ, ಅದಕ್ಕೇನಂತೆ, ನೀವು ನಿಮ್ಮ ಹೆಂಡತಿ ತಾನೇ ತಪ್ಕೊಂಡಿರೋದು. ಅಂತೂ ನಿಮ್ ಜೋಡಿ ನೋಡಿ ತುಂಬಾ ಖುಷಿ ಆಗ್ತಿದೆ. ನೀವು ಎಷ್ಟು ಅನ್ಯೂನ್ಯವಾಗಿ ಖುಷಿಯಾಗಿದ್ದೀರಾ, ನಿಮ್ ತರ ಯಾರು ಇರಕ್ಕೆ ಸಾಧ್ಯನೇ ಇಲ್ಲ. ನೀವು ಹೀಗೆ 100 ವರ್ಷ ಚೆನ್ನಾಗಿರಿ. ಸದಾನಂದ್ ಹೇಳ್ತಾರೆ, ಸಾಕ್ ಸಾಕ್ ಮಾತಾಡಿದ್ದು, ಏನೇನ್ ಕೆಲಸ ಇದೆಯೋ ಅದನ್ನ ಮುಂದುವರಿಸಿ. ಹಾಗೆ ಅಶ್ವಿನಿ ಬಗ್ಗೆ ಎಲ್ಲ ಸತ್ಯಗಳನ್ನೂ ತಿಳ್ಕೊಬೇಕು. ಅವಳೆಲ್ಲಿದ್ಲು ಇಷ್ಟ ದಿನ, ಎಲ್ಲಿಂದ ಬಂದ್ಲು ಅನ್ನೋದನ್ನ, ಯಾರ ಜೊತೆ ಇದ್ಲು, ಅವಳ ರಿಲೇಟಿವ್ಸ್ ಯಾರು, ಅವಳ ಹಿನ್ನೆಲೆ ಏನು ಅನ್ನೋದನ್ನೆಲ್ಲ ತಿಳ್ಕೊಬೇಕು. ತಿಳ್ಕೊಳ್ಳಿ ಸದಾನಂದ್ ಅಂತ ಅಜಿತ್ ಹೇಳ್ತಾರೆ. ಅಯ್ಯೋ ಸಾಹೇಬ್ರೆ, ನೀವ್ಯಾಕೆ ಇಷ್ಟೊಂದು ಅವಸರ ಮಾಡ್ತಾ ಇದ್ದೀರಾ? ಅಷ್ಟಕ್ಕೂ ಇನ್ನು ಟೆಸ್ಟಲ್ಲಿ ತಾನೇ ಎಲ್ಲ ಗೊತ್ತಾಗೋದು, ಇನ್ನು ನಾವು ಟೆಸ್ಟ್ಗೆ ನಾಳೆ ತಾನೇ ಹೋಗೋದು, ಗೊತ್ತಾದ್ಮೇಲೆ ಆಮೇಲೆ ಸತ್ಯ ತಿಳ್ಕೊಂಡ್ರಾಯ್ತು. ಇನ್ನು ಶ್ರವಣ್ ಸಾಹೇಬ್ರು ಮಗಳು ಅಂತ ಗೊತ್ತಾದ್ರೆ ಏನ್ ಮಾಡೋಕ್ಕಾಗತ್ತೆ? ಇಷ್ಟೆಲ್ಲ ಕಷ್ಟಪಟ್ಟಿದ್ದು ವೇಸ್ಟ್ ಆಗುತ್ತೆ. ನನಗೆ ಯಾಕೋ ಅವ್ರು ನಾಟಕ ಆಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇಲ್ಲ. ಆದ್ರೆ ನಿನ್ನೆಯಿಂದ ಅವ್ರು ನನ್ನ ಜಾಗ ತಗೋಬೇಕು ಅಂತ ಯಾವಾಗ ಬಂದ್ರು ಆವಾಗಿಂದ ಅವರು ಅನುಮಾನ ಶುರುವಾಗಿದೆ. ಆದ್ರೂ ಕೂಡ ನಾವು ಒಂದ್ ಸ್ವಲ್ಪ ಹುಷಾರಾಗಿ ಯೋಚನೆ ಮಾಡೇ ಮುಂದೆ ಹೆಜ್ಜೆ ಇಡಬೇಕು ಅಂತ ಭೂಮಿ ಹೇಳ್ತಾಳೆ. ಭೂಮಿ, ನಿಂಗೇನೋ ಅನುಮಾನ ಇರ್ಬೋದು ಅವಳು ಮನಸ್ವಿನಿನೇ ಅಂತ. ನನಗೆ ನಿಜವಾಗ್ಲೂ ಯಾವುದೇ ತರ ಅನುಮಾನ ಇಲ್ಲ. ಮನಸ್ವಿನಿ ಅಲ್ಲೇ ಅಲ್ಲ, ಅವರು ನಮ್ಮ ಮನಸ್ವಿನಿ ಆಗೋಕ್ ಸಾಧ್ಯನೂ ಇಲ್ಲ. ಆದ್ರೆ ಮನಸ್ವಿನಿ ಎಲ್ಲಿದ್ದಾಳೆ ಅಂತ ಹುಡುಕೇ ಹುಡುಕ್ತೀನಿ. ಅದಕ್ಕೂ ಮುಂಚೆ ಮನಸ್ವಿನಿನೇ ಅಲ್ಲ ಅಂತ ಮನೆಯವ್ರಿಗೆಲ್ಲ ಸತ್ಯ ಗೊತ್ತಾಗಾಗ ಮಾಡೇ ಮಾಡ್ತೀನಿ. ಒಂದೇ ಕಾರಣಕ್ಕೆ ನಾನು ಸತ್ಯ ತಿಳ್ಕೊಬೇಕು ಅಂತ ಅಜಿತ್ ಹೇಳ್ತಾನೆ. ನಿಜವಾದ ಮನಸ್ವಿನಿ ಹುಡ್ಕೋವರೆಗೂ ಇವಳು ಸತ್ಯನ ಬಯಲ್ ಮಾಡಿಲ್ಲ ಅಂದ್ರೆ ನಮಗೆ ಮುಂದೆ ತೊಂದರೆ ಆಗುತ್ತೆ. ಇವಳು ಯಾವ ಉದ್ದೇಶ ಇಟ್ಕೊಂಡ್ ಬಂದಿದ್ದಾಳೋ, ಯಾರಿಗೋಸ್ಕರ ಬಂದಿದ್ದಾಳೋ ಅಂತ ನಾವು ತಿಳ್ಕೊಂಡೆ ಹೋದ್ರೆ ನಮ್ಮ ಮನೆಯವ್ರಿಗೆ ನಮಗೆ ಏನ್ ಬೇಕಾದ್ರೂ ಅಪಾಯ ಆಗ್ಬಹುದು. ಶ್ರವಣ್ ಮಾವ ಬೇರೆ ಒಬ್ರೇ ಇದಾರೆ, ಅದಕ್ಕೋಸ್ಕರ ನಾನು ಇದೆಲ್ಲ ಯೋಚನೆ ಮಾಡ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಯಾರಿಂದನೂ ಯಾವುದೇ ತೊಂದರೆ ಆಗ್ಬಾರ್ದು, ಇವ್ರನ್ನೆಲ್ಲ ಕಾಪಾಡ್ಕೋಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ಅಶ್ವಿನಿ ವಿರುದ್ಧ ಹೋರಾಡ್ತಾ ಇರೋದು ಅಂತ ಅಜಿತ್ ಹೇಳ್ತಾನೆ. ಇಬ್ರೆ ಮನೆಯವರು ಅಂದ ತಕ್ಷಣ ನೀವು ಎಷ್ಟು ಕಾಳಜಿ ತಗೊಂತೀರಾ, ನಿಜವಾಗ್ಲೂ ನಿಮ್ಮಂತ ಮನೆ ಮಗ ಎಲ್ಲಾರ್ಗೂ ಸಿಗ್ಬೇಕು ಅಂತ ಭೂಮಿ ಹೇಳ್ತಾಳೆ. ಅಲ್ಲಮ್ಮ, ಇವ್ರಂತ ಗಂಡ ಸಿಗಕ್ಕೂ ಪುಣ್ಯ ಮಾಡಿರ್ಬೇಕು ಅಂತ ಸತ್ಯಣ್ಣ ಹೇಳ್ತಾರೆ. ಅಣ್ಣ ಮಾತಾಡಿ ಸಾಕು ಬನ್ನಿ, ಒಂದ್ ಸ್ವಲ್ಪ ಏನಾದ್ರೂ ಸಿಕ್ಕಿದ್ರೆ ಸಾಕು ನನ್ನ ಭೂಮಿ ರೇಗ್ಸಕ್ಕೆ ಅಂತ ಕಾಯ್ತಾ ಇರ್ತೀರಾ. ಅಜಿತ್ ಹೇಳ್ತಾನೆ. ಸಾಕಪ್ಪ, ಇಷ್ಟೊಂದು ಖುಷಿ ಒಳ್ಳೇದಲ್ಲ, ಸಮಾಧಾನ ಮಾಡ್ಕೋ. ಸತ್ಯಣ್ಣ ಹೇಳ್ದಾಗ ಅಯ್ಯೋ ತಡೆಯಕ್ಕಾಗ್ತಾ ಇಲ್ಲ ನನಗೆ, ಎಲ್ಲಿ ಈ DNA ಟೆಸ್ಟ್ಗೆ ಯಾರೂ ಒಪ್ಪೋದಿಲ್ವೇನೋ ಅಂತ ಅನ್ಕೊಂಡಿದ್ದೆ. ಹೇಳ್ದಾಗೆ ನಾನು ಯಾವಾಗ ಅಜ್ಜಿ ಹತ್ರ ಹೋಗಿ ಮಾತಾಡಿದ್ನೋ ಅಜ್ಜಿ ಶ್ರವಣ್ ಮಾವನ ಹತ್ರ ಮಾತಾಡಿ ಒಪ್ಸೇ ಬಿಟ್ರು. ಅಜ್ಜಿ ಮಾತಿಗೆ ಶ್ರವಣ್ ಮಾವ ಯಾವತ್ತೂ ಇಲ್ಲ ಅಂತ ಹೇಳಲ್ಲ ಅಂತ ನಂಗೆ ಗೊತ್ತಿತ್ತು. ಹೇಳ್ದಾಗೆ ಮಾವ ಕೂಡ ಒಪ್ಕೊಂಡ್ರು. ಈಗ ಅಶ್ವಿನಿ ಏನು ಮಾಡೋಕ್ಕಾಗಲ್ಲ, ಬರಲೇಬೇಕು, ಹಾಗೆ ಸತ್ಯ ಗೊತ್ತಾಗ್ಲೇಬೇಕು ಅಂತ ಅಜಿತ್ ಹೇಳ್ತಾನೆ.
ಸಂಗೀತ, ಇನ್ನು ನಮ್ಮ ಮನೇಲಿ ಎಲ್ಲ ಸಮಸ್ಯೆನೂ ಬಗೆಹರಿತು. ಶ್ರವಣ್ ನಾಳೆ ನಾಳೆ ಒಂದೇ ದಿನ, ನಾಡಿದ್ದಷ್ಟರಲ್ಲಿ ನಮ್ಮ ಮನೇಲೆ ಬಂದಿರ್ತಾನೆ. ಸಂಗೀತ ಹೇಳಿದಾಗ, ಹೌದಾ ಸಂಗೀತ, ಯಾಕೆ ಈ ಥರ ಹೇಳ್ತಾ ಇದೆಯಲ್ಲ, ಏನಾದರೂ ಹೋಗಿ ಶ್ರವಣ್ ಹತ್ರ ಕ್ಷಮೆ ಕೇಳಿದ್ನ ಅಂತ ದೇವಯಾನಿ ಕೇಳ್ತಾರೆ. ಆ ಟೆಸ್ಟ್ಗೆ ಶ್ರವಣ್ ಒಪ್ಕೊಂಡಿದ್ದಾನೆ, ಅಜಿತ್ ಕೂಡ ಮಾತು ಕೊಟ್ಟಿದ್ದಾನೆ. ಮುಂದೆ ಆ ಟೆಸ್ಟಲ್ಲಿ ಶ್ರವಣ್ ಮಗಳು ಮನಸ್ವಿನಿನೇ ಅಂತ ಗೊತ್ತಾದ್ರೆ ಖಂಡಿತವಾಗ್ಲೂ ಯಾರ ಮೇಲೂ ಅನುಮಾನ ಪಡೋದಿಲ್ಲ, ಮನೇಲಿ ಜಗಳನೂ ಆಗೋದಿಲ್ಲ. ಇವ್ರ ಹತ್ರನೂ ನಾನೇ ಕ್ಷಮೆ ಕೇಳಿ ಮನೆ ಕರ್ಕೊಂಡ್ಬರ್ತೀನಿ ಅಂತ ಅಜಿತ್ ಹೇಳಿದಾನೆ. ಹೋಗಿ ಶ್ರವಣ್ ಹತ್ರ ಮಾತಾಡ್ಕೊಂಡ್ ಬಂದಿದ್ದೀವಿ, ಶ್ರವಣ್ ಕೂಡ ಒಪ್ಕೊಂಡಿದ್ದಾನೆ DNA test ಮಾಡಿಸೋದಕ್ಕೆ. ಹೋಗೋದೊಂದೇ ಬಾಕಿ ಅಂತ ಸಂಗೀತ ಹೇಳಿದಾಗ ದೇವಯಾನಿ, ಏನು ಹೇಳ್ತಾ ಇದ್ದೀರಾ? ಆಗಿದೆ ನಿಮಗೆಲ್ಲ? ಆ ಮನಸ್ವಿನಿನ ಆಟದ ಗೊಂಬೆ ಅನ್ಕೊಂಡಿದ್ದೀರಾ? ಆ ಮಗು ಎಷ್ಟು ಬೇಜಾರಾಗ್ಬೋದು. ಮೊದಲೇ ಶಾರದಾ ಬೇರೆ ಜೊತೆಗಿಲ್ಲ. ಮತ್ತೇನಾದ್ರೂ ಅವಳು ತುಂಬಾ ಬೇಜಾರು ಮಾಡ್ಕೊಂಡು ಮನೆ ಬಿಟ್ಟು ಹೊರಟೋದ್ರೆ ಏನ್ ಮಾಡ್ತೀರಾ? ಎಲ್ಲ ಅವಳಿಗೆ ಗೊತ್ತಾದ್ರೆ ಅವಳು ಎಷ್ಟು ಬೇಜಾರು ಮಾಡ್ಕೊಳಲ್ಲ. ನಿಮ್ಗೆ ಅದ್ರ ಬಗ್ಗೆ ಯೋಚನೆನೇ ಇಲ್ಲ. ಹಂಗೇನಾಗಿದೆ, ಶ್ರವಣ್ ಬಾವ ಕೂಡ ಇದಕ್ಕೆಲ್ಲ ಒಪ್ಕೊಂಡಿದಾರಲ್ಲ, ಮೊದಲು ಅವ್ರಿಗೆ ಫೋನ್ ಮಾಡ್ಬೇಕು ಹೇಳ್ತೀನಿ ಅಂತ ಹೇಳಿ, ಅಲ್ಲ ಬಾವ, ನಿಮ್ಗೇನಾದ್ರೂ ಬುದ್ಧಿ ಇದೆಯೋ ಇಲ್ವೋ? ಅಶ್ವಿನಿಗೆ ಈ ವಿಷಯ ಎಲ್ಲ ಗೊತ್ತಾದ್ರೆ ಅವಳು ಬೇಜಾರು ಮಾಡ್ಕೊಳಲ್ವಾ? ಅದ ಬೇರೆ ಈ ಟೈಮಲ್ಲಿ ಅವಳ ಜೊತೆಲಿಲ್ಲ, ಅದರಲ್ಲೂ ತಂದೆ ಕೂಡ ಅನುಮಾನ ಪಡ್ತಾರೆ ಅಂದ್ರೆ ಅವಳು ಎಷ್ಟು ಬೇಜಾರು ಮಾಡ್ಕೊಳಲ್ವಾ? ಏನಾದ್ರೂ ವಿಷಯ ಗೊತ್ತಾಗಿ ಕೋಪ ಮಾಡ್ಕೊಂಡು ಮನೆ ಬಿಟ್ಟು ದೂರ ಹೋದ್ರೆ ನೀವೇನ್ ಮಾಡ್ತೀರಾ ಬಾವ? ಇಷ್ಟೆಲ್ಲ ಯಾಕೆ ಬೇಕಿತ್ತು ಬಾವ? ಅವಳು ನಿಮ್ಮ ಮಗಳು ಅಂತ ನಿಮಗೆ ನಂಬಿಕೆ ಇಲ್ವಾ? ಜೋರಾಗಿ ದೇವಯಾನಿ ಕೂಗಾಡ್ತಾಳೆ. ದೇವಯಾನಿ, ನೀನ್ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡು ಕೂಗಾಡ್ತಿದ್ಯಾ ಅಂತ ನಂಗೆ ಅರ್ಥನೇ ಆಗ್ತಾ ಇಲ್ಲ. ಅಷ್ಟಕ್ಕೂ ನನ್ನ ಮಗಳೇನು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ನನಗೆ ಅವಳ ಮೇಲೆ ನಂಬಿಕೆ ಇದೆ, ಅವಳಿಗೆ ನನ್ನ ಮೇಲೆ ನಂಬಿಕೆ ಇದೆ. ಅವ್ರಿಗೆ ಸಾಬೀತು ಮಾಡ್ಬೇಕಲ್ವಾ, ಅದಕ್ಕೆ ಇದನ್ನೆಲ್ಲ ಮಾಡ್ತಾ ಇರೋದು. ನಮ್ಮಮ್ಮ ಹೇಳಿದ್ರು ಅಂತ ಒಂದೇ ಒಂದು ಕಾರಣಕ್ಕೆ ನಾನು ಇದಕ್ಕೆ ಒಪ್ಪಿದ್ದೀನಿ. ಹಾಗೆ ನಾನು ಹೇಳೋ ಒಂದೇ ಒಂದು ಮಾತಿಗೆ ನನ್ನ ಮಗಳು ಕೂಡ ಒಪ್ಕೊಂತಾಳೆ ಅಲ್ವಾ ಮನಸ್ವಿನಿ ಅಂತ ಶ್ರವಣ್ ಹೇಳ್ತಾರೆ. ಯಾಕೆ ಇಷ್ಟೊಂದು ಟೆನ್ಷನ್ ಮಾಡ್ಕೊತ ಇದೀಯ ದೇವಯಾನಿ, ಏನಾಯ್ತು ಅಂತ ಶ್ರವಣ್ ಕೇಳ್ತಾರೆ. ಅಲ್ಲ, ಮನಸ್ವಿನಿ ತುಂಬ ಬೇಜಾರು ಮಾಡ್ಕೊತಾಳೆ ಅಂತ ಆ ಥರ ಹೇಳ್ದೆ ಅಷ್ಟೇ ಭಾವ ಅಂತ ದೇವಯಾನಿ ಹೇಳ್ತಾಳೆ. ಆಗ ದೇವಯಾನಿ ಈಗೇನಪ್ಪ ಮಾಡೋದು ಅಂತ ಟೆನ್ಷನ್ ಮಾಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಈ ಕಡೆ ಮನಸ್ವಿನಿನೂ ಕೂಡ ಮುಗೀತು ನನ್ನ ಕತೆ, ನಾಳೆ ಟೆಸ್ಟ್ಗೇನಾದರೂ ಹೋದರೆ ನಾನು ಸಿಗಾಕೊಂಡ್ಬಿಡ್ತೀನಿ ಅಂತ ಮನಸ್ವಿನಿನೂ ಟೆನ್ಷನ್ ಮಾಡ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಆಸ್ಪತ್ರೆಗೆ ಬರೋದಿಲ್ಲ ಅಂತ ನಾಟಕ ಮಾಡ್ತಾ ಇರ್ಬೇಕಾದ್ರೆ ಬರಲೇಬೇಕು ಹಾಸ್ಪಿಟಲ್ಗೆ ಅಂತ ಅಜಿತ್ ಮನೆಯವ್ರನ್ನೆಲ್ಲ ಮತ್ತೆ ಮನಸ್ವಿನಿನ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.